ನಮಸ್ತೆ ಎಲ್ಲರಿಗೂ. ಇದು ಬುಧವಾರ ಬಂದಮೇಲೆ ನಾನು ಬುಧವಾರ ಹೋಗಲಿಲ್ಲ, ಗುರುವಾರ ಬೆಳಗ್ಗೆ ನಮ್ಮ ಅಳಿಯ ನೀರು ಹಾಕ್ತಾಯಿದ್ರಲ್ವ, ಅವ್ರಿಗೆ ಕಾಫಿ ಕೊಡೋಣ ಅಂತ ಬಂದೆ. ಮೇಲೆ ಕಾಫಿ ಕೊಟ್ಬಿಟ್ಟು ಹಂಗೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅವತ್ತು ಏನೂ ಮಾಡೋಕ್ಕೋಗಿಲ್ಲ, ಬರೀ ಸುತ್ತ ಒಂದು ಸ್ವಲ್ಪ ಗಾರ್ಡನ್ ವಿಡಿಯೋ ಮಾಡ್ಕೊಂಬಂದು ಯಾವ್ಯಾವ ಗಿಡ ಹೆಂಗಿದ್ದಾವೆ ಅಂತ ನಿಮಗೆ ತೋರ್ಸೋಕೆ ಮಾಡಿದ್ದೀನಿ ಅಷ್ಟೇ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ನಾನು ಕ್ಲೀನ್ ಮಾಡಿದ್ದೆ ಅಲ್ವಾ, ಆವಾಗ ತೋರಿಸಿದ್ದೀನಿ ನಿಮ್ಗೆ ಹಳೆ ವಿಡಿಯೋಗಳಿಗೆ. ನಾನು ವಿಡಿಯೋ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಆವಾಗ ಇವೆಲ್ಲ ಹೂವು ಬಿಟ್ಟಿರಲಿಲ್ಲ. ನಾನು ಹೋಗೋಷ್ಟೊತ್ತಿಗೆ ಒಂದು ಎರಡು ಹೂವು ಅರಳ್ತಿದ್ವು, ಇಷ್ಟೊಂದಿರಲಿಲ್ಲ. ಹೂವು ಆಗಿ ಬೀಜ ಆಗಿ ಎಲ್ಲೆಲ್ಲಿ ಸಿಡ್ದಿದ್ದಾವೋ ಏನೋ ಗೊತ್ತಿಲ್ಲ. ಜೀನಿಯನೂ ಇನ್ನೂ ಸ್ವಲ್ಪ ಇದ್ದಾವೆ, ಆದರೆ ಫ್ಲವರ್ ಸೈಜ್ ಕಮ್ಮಿ ಆಗಿಬಿಟ್ಟಿದೆ. ಮತ್ತು ಅದರಲ್ಲೆಲ್ಲ ಪಾಟಲ್ಲೆಲ್ಲ ಸ್ವಲ್ಪ ಬೇಡದೇ ಇರೋದು ಬೆಳೆದಿದೆ ನೋಡಿ. ಇದು ಯಾವುದೋ ಹುಳ ಮೊಟ್ಟೆ ಇಟ್ಟಿರೋದು, ಎಲೆ ಮೇಲೇ ಮೊಟ್ಟೆ ಇಟ್ಟಿದೆ, ಕೆಳಗೂ ಇಡುತ್ತೆ ಅಥವಾ ಮೇಲಿಡುತ್ತೆ. ನೋಡ್ಕೊಂಡು ಅವನ್ನ ಆಗಲೇ ತೆಗಿಬೇಕು, ಇಲ್ಲಾಂದರೆ ಅಷ್ಟು ಮೊಟ್ಟೆನೂ ಹುಳಗಳಾದರೆ ನಮ್ಮ ಗಿಡಗಳು ಇರಲ್ಲ. ಅದರಿಂದ ನೋಡ್ಕೋಬೇಕು, ಅವಾಗವಾಗ ನೋಡ್ಕೋಬೇಕು. ಈ ಸರಿ ತುಂಬ ಹುಳ ಬಂದಿದೆ, ನೋಡಿದೆ ನಾನು ಅಲ್ಲಿ ಎಲ್ಲ ಕಡೆ ಮಿಲಿ ಬಗ್ಸು, ಆಮೇಲೆ ಕಪ್ಪಗೆ ಒಂಚೂರು ಅವರೆಕಾಯಿಗೆ ಹುಳ ಬರುತ್ತಲ್ಲ ಅದು ಬಂದಿದೆ ನೋಡಿ. ಇವತ್ತು ಸಾಯಂಕಾಲ ಆದರೆ ನನ್ನ ಮೊಮ್ಮಗನ ಕೈಯಲ್ಲೇ ಸ್ವಲ್ಪ ಲೈಜಲ್ಲು ಹಾಕಿ ಒಡಿಸ್ಬೇಕು. ಫಸ್ಟ್ ಅದನ್ನು ಒಡಿಸ್ತೀನಿ, ಅದಾದಮೇಲೆ ನಿಧಾನವಾಗಿ ಯಾವಾಗಾಗುತ್ತೋ ಅವಾಗ ಮಾಡ್ಕೊತೀನಿ. ನಾನು ಹೋಗೋವಾಗ ಚಿಕ್ಕದಾಗಿತ್ತು ದಾಳಿಂಬೆ, ಅದಕ್ಕೆ ಬಟ್ಟೆ ಕಟ್ಟಿದ್ದು ದೊಡ್ಡದಾಗ್ತಾಯಿದೆ. ಇದರಲ್ಲಿ ಮೊನ್ನೆನೂ ಒಂದು ಸ್ವಲ್ಪ ಹಣ್ಣು ಕಿತ್ಕೊಂಬಂದಿದ್ರು. ಇದು ಹೊಸ ಗಿಡ. ಇದರಲ್ಲೂ ಯಾವಾಗಲೂ ಪಕ್ಕ ಪಕ್ಕ ಎರಡು ಕಾಯಿ ಬಿಡೋದು, ಇದರಲ್ಲಿ ಒಂದೊಂದು ಕಡೆ ಮೂರು ಕಾಯಿ ಇದೆ ನೋಡಿ. ಇದು ಈ ಗಿಡದಲ್ಲೇ ಒಂದು ಕಿತ್ಕೊಂಬಂದಿದ್ರು, ಇನ್ನೂ ಎರಡಿದೆ, ಒಂದು ಕೀಳ್ತೀನಿ ಇವತ್ತು. ಇದರಲ್ಲೂ ಕೆಂಪಗಿರುತ್ತೆ ಒಳಗಡೆ, ಮೇಲ್ಗಡೆ ಗ್ರೀನ್ ಇರುತ್ತೆ. ಇದು ಎಲ್ಲ ಕಡೆ ವೈಟ್ ಇರುತ್ತೆ ನೋಡಿ. ಎಲೆ ಮೇಲೆ ಅದು ಯಾವುದೋ ಹುಳ ಇದೆ. ಈ ಥರ ತುಂಬ ಕಡೆ ಇದೆ ಹುಳ. ಯಾಕೆಂದರೆ ತುಂಬ ದಿನ ಆಯ್ತಲ್ವ ನಾನು ಕ್ಲೀನ್ ಮಾಡಿದೆ, ಆಮೇಲೆ ಏನೋ ಅದಕ್ಕೆ ಔಷಧಿ ಹೊಡಿದೆ, ಕೇರ್ ಮಾಡಿದೆ, ಅದರಿಂದ ಹುಳ ಜಾಸ್ತಿ ಇದೆ. ಆಮೇಲೆ ಬಳ್ಳಿಗಳು ಸ್ವಲ್ಪ ನಾನು ಅವರೆಕಾಯಿ ಬಳ್ಳಿ, ಅವರೆಕಾಯಿ ಬೀಜ ಒಣಗ್ದ ಕಿತ್ತಿ ಅಲ್ಲಲ್ಲೇ ಇಟ್ಟಿದ್ನಲ್ಲ ಹಣ್ಣಿನ ಗಿಡದಾಗೆ, ಅವು ಹಬ್ಬಕ್ಕೆ ಯಾರು ಜಾಗ ನೋಡಿಸ್ದೆ ಅವಷ್ಟಕ್ಕವೇ ಎಲ್ಲೆಲ್ಲಿ ಇರುತ್ತೋ ಅಲ್ಲಲ್ಲೇ ಹರ್ಡ್ಕೊಂಡು ಹೋಗಿದ್ದಾವೆ. ಅವನ್ನು ಸ್ವಲ್ಪ ಎಲ್ಲ ಸರಿ ಮಾಡಬೇಕು. ಆಮೇಲೆ ಮೊನ್ನೆ ನೋಡಿಸಿದ್ದೆ ನೋಡಿ, ಬೀನ್ಸ್ ಇಟ್ಟಿದ್ದೆ ಅರ್ಶಿಣದ ಟಬ್ಬಲ್ಲಿ ಅಂತ, ಅವು ಕೂಡ ಬಳ್ಳಿ ಥರ ಬಂದು ಯಾವ ಥರ ಹಬ್ಬಿದೆ ಅಂತ ತೋರಿಸ್ತೀನಿ. ನೀವು ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆಲ್ಲ ಅರ್ಥ ಆಗುತ್ತೆ, ಗೋ ಗಾರ್ಡನ್ ಪೂರ್ತಿ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಬಳ್ಳಿ ತನ್ನಷ್ಟಕ್ಕೆ ತಾನೇ ಹಗ್ಗ ಕಟ್ಟಿದ್ನಲ್ಲ, ಅದಕ್ಕೆ ಯಾವ ಥರ ಬೇಕೋ ಹಬ್ಬಕ್ಕೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಹಬ್ಕೊಂಡೋಗಿದೆ. ಇದು ಬಾರ್ಬರಸ್ ಚೆರಿ ನೋಡಿ, ಹೂವು ಆಗಿದೆ. ಕೆಳಗಡೆ ಒಂದೆರಡು ಕಾಯಿ ಇದೆ, ಅವು ಕೆ ಹಣ್ಣಾದಮೇಲೆ ಒಂಥರ ಕೆಂಪಾಗುತ್ತೆ ಇದು. ಸೊ ನೋಡೋಕೆ ಚಿಕ್ಕದಾಗಿ ಆಪಲ್ ಥರ ಇರುತ್ತೆ. ಆಮೇಲೆ ಹುಳಿ ಒಂಥರ ಸಿಹಿ ಮಿಶ್ರ ಇರುತ್ತೆ. ಆಮೇಲೆ ಘಮ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದು ಹಣ್ಣಾಗಿದ್ದು ತಿಂದರು ಅಥವಾ ಉದುರಿ ಎಲ್ಲ ಹೋಯ್ತು ಅಥವಾ ಅಳಿಲು ಹಕ್ಕಿಗಳು ತಿಂದ್ವೋ ಗೊತ್ತಿಲ್ಲ. ನಾನು ಹೋಗೋವಾಗಲೂ ಸ್ವಲ್ಪ ಹೂವು ಕಾಯಿ ಇದ್ವು. ಇವಾಗ ಇದರಲ್ಲೂ ಅಷ್ಟೇ, ನಾನು ಹೋಗೋವಾಗ ಸಣ್ಣ ಸಣ್ಣ ಈಚಿತ್ತು, ಇವಾಗ ದೊಡ್ಡವಾಗ್ತಾಯಿದೆ ನೋಡಿ. ಇಲ್ಲೆಲ್ಲ ಮಿಲಿ ಬಗ್ಸಿದೆ, ಕಾಯಿಗಳಿಗೆ ಮಿಲಿ ಬಗ್ಸಿದೆ. ಇದು ಮಾತ್ರ ಪರ್ಪ ಇದು ರೆಡ್ ಅಪ್ ಇದು ಮತ್ತು ಪೇರಳೆ ಗಿಡ, ಅದಕ್ಕೆ ತುಂಬ ಹುಳ ಬಂದಿದೆ. ಆಮೇಲೆ ಇದು ನೋಡಿ, ಇದನ್ನು ಬೀನ್ಸ್ ಬೀಜ ಅನಿಸುತ್ತೆ, ಇದಕ್ಕೂ ಅಷ್ಟೇ ಕಪ್ಪು ಹುಳ ನೋಡಿ ಪೂರ್ತಿ ಇವಾಗ ಸ್ಟಾರ್ಟ್ ಅದರಲ್ಲಿ ಹುಳ. ಹಳೆ ಗಿಡ ಏನಲ್ಲ, ಹೊಸ ಗಿಡ ಆದ್ರೂ ಹುಳ ಬಂದಿದೆ. ಈ ಥರ ಎಲ್ಲ ಜಾಸ್ತಿ ಇದಂತೂ ಬೇಗನೆ ಸ್ಪ್ರೆಡ್ ಆಗುತ್ತೆ, ನೋಡ್ಕೋಬೇಕು. ಬೂದಿ ಇದ್ದರೆ ಬೂದಿ ಚೆಲ್ಬೋದು, ಇವಾಗ ಬೂದಿ ಇಲ್ಲ ನನ್ನ ಹತ್ರ. ಆಮೇಲೆ ಅದನ್ನು ಚೆಲ್ಲೋಷ್ಟು ಟೈಮೂ ಇಲ್ಲ ನನಗೆ. ಆದ್ದರಿಂದ ಸಾಯಂಕಾಲ ಒಂಚೂರು ಲೈಜುಲ್ಲು ಹೊಡಿಯೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಕ ಎಲ್ಲ ಕಡೆ ಹೂವು ಸ್ಟಾರ್ಟ್ ಆಗಿದೆ. ಆ ಸ್ಟಾರ್ಟ್ ಆದ ತಕ್ಷಣವೇ ಹುಳ ಸೇರ್ಕೊಂಬಿಟ್ಟಿದ್ದಾವೆ. ಅವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಎಲೆಗಳಲ್ಲೂ ಸ್ವಲ್ಪ ಹುಳ ಇದೆ. ಬಳ್ಳಿಗಳು ಆ ದೊಡ್ಡ ದೊಡ್ಡ ಗಿಡದ ಮೇಲೆ ಹಬ್ಕೊಂಡು ಆಮೇಲೆ ಮೇಲೋಗಿ ಅಲ್ಲೇ ಹಗ್ಗ ಕಟ್ಟಿದ್ನಲ್ವ ಬೀನ್ಸ್ಗೆ, ಅಲ್ಲೆಲ್ಲ ಹಬ್ಬಿದ್ದಾವೆ. ಯಾವ ಥರ ಇವಾಗ ನಾವು ಅದನ್ನು ಬಿಡ್ಸೋಕ್ಕಾಗಲ್ಲ, ಯಾಕೆಂದರೆ ಜಾಸ್ತಿ ಹಬ್ಬಿದಾಗ ಬಳ್ಳಿಗಳು ಬಿಡ್ಸೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಇದ್ದಾಗ ಬಿಡಿಸ್ಕೊಂಡು ನಾವು ಡೈರೆಕ್ಷನ್ ಕೊಡ್ಬೋದು. ಇವಾಗ ತುಂಬ ಹಬ್ಬದಾಗ ಬಿಡ್ಸೋಕ್ಕೋದ್ರೆ ಎಲ್ಲ ಕಟ್ ಕಟ್ಟಾಗೋಗುತ್ತೆ. ಆಮೇಲೆ ಪರಂಗಿ ಗಿಡದಲ್ಲಿ ಹೂವು ಉದುರೋಯ್ತು. ನಾನು ಮುಟ್ತಿದ್ದಂಗೆ ಒಂದು ಹೂವು ಉದುರೋಯ್ತು. ಒಂದೇ ಒಂದು ಹೂವು ಆಗಿತ್ತು, ಆದರೆ ಇನ್ನೂ ಕಾಯಾಗುತ್ತೋ ಇಲ್ವೋ ಡೌಟ್ ಅದು. ನೋಡೋಣ ಅಂತ ನಾನು ಹಣ್ಣು ಹಚ್ಚಿದಾಗ ಬೀಜ ಬಂದಿರುತ್ತಲ್ಲ, ಅವು ಹಾಕಿದ ಗಿಡ ಅವು, ಆ ಸಪ್ರೇಟ್ ಅಂತ ಏನು ತಂದಾಕಿಲ್ಲ. ಮಾವಿನ ಗಿಡ ಅಂತೂ ತುಂಬ ಹೈಟ್ ಬೆಳೆದ್ಬಿಟ್ಟಿದೆ, ಹೂವು ಎಲ್ಲೂ ಇನ್ನೂ ಬಂದಿಲ್ಲ. ಸ್ವಲ್ಪ ಹೇಳಿದ್ನಲ್ಲ, ನಮ್ಮ ಗಾರ್ಡನಲ್ಲಿ ಲಾಸ್ಟೇ ಜಾಸ್ತಿನೇ ಲೇಟಾಗೇ ಹೂವು ಬಿಡೋದು, ಕಾಯಿನೂ ತುಂಬ ದಿನಗಳ ಮೇಲೆ ನಮಗೆ ಮಾವಿನ ಹಣ್ಣು ಇರುತ್ತೆ, ನೋಡಿದ್ದೀರಿ ನೀವು. ಇಲ್ಲಿ ಬಳ್ಳಿಗಳು ಹಾಕಿರೋವಲ್ಲ ಅಷ್ಟೇನು ಚೆನ್ನಾಗಿಲ್ಲ ಈ ಸರಿ. ನೋಡಿಬಿಟ್ಟು ನಾನು ನಿಧಾನವಾಗಿ ಕ್ಲೀನ್ ಮಾಡ್ಕೊಂಡು ಬಂದಾಗ ಅವನ್ನ ತೆಗೆದಾಕ್ತೀನಿ ಎಲ್ಲ ತರಕಾರಿದು ಇವಾಗ ಹಳೇದಾಗಿರೋದೆಲ್ಲ ತೆಗಿತೀನಿ. ಇಲ್ಲಿ ಲಕ್ಷ್ಮಣ ಫಲ ಗಿಡ ಒಣಗೋಗಿದೆ, ಯಾಕೆ ಅಂತ ಗೊತ್ತಾಗಿಲ್ಲ. ನೋಡಿ, ಅಲ್ಲಿ ಹಗ್ಗ ಕಟ್ಟಿದ್ದೀನಲ್ಲ, ಅಲ್ಲಿಂದ ಮೇಲೆ ಈ ಥರ ಮುರಿದು ನೋಡಿದಾಗ ಅದು ಹಸಿ ಇಲ್ಲ ಅಂದರೆ ಒಣಗಿದೆ ಗಿಡ ಅಂತಲೇ ಅರ್ಥ. ಪಟ್ಟಂತ ಕೈಯಲ್ಲಿ ಮುರಿದ್ಬಿಟ್ಟೇ ಬರುತ್ತೆ. ಆವಾಗ ಆ ಗಿಡ ಪೂರ್ತಿ ಒಣಗಿದೆ, ಆ ರೆಂಬೆ ಮಾತ್ರ ಒಣಗಿದೆ, ಕೆಳಗಡೆ ಎಲ್ಲ ಹಸಿ ಇದೆ. ಆ ಒಣಗಿರೋ ರೆಂಬೆಗಳು ಕಟ್ ಮಾಡ್ಬೇಕು ನೋಡಿ, ಇದು ಕೆಳಗಡೆಯಿಂದ ಚಿಗುರ್ತಾ ಇದೆ, ಮೇಲೆ ಒಂಚೂರು ಪ್ರೂನ್ ಮಾಡ್ಕೋಬೇಕು ಒಣಗಿರೋದೆಲ್ಲ. ಈ ಥರ ತುಂಬಾ ಇದೆ ಗಾರ್ಡನಲ್ಲಿ ಕೆಲಸ. ನೋಡ್ಕೊಂಡು ನೋಡ್ಕೊಂಡು ಯಾವುದು ಫಸ್ಟು ಅದನ್ನು ಮಾಡಬೇಕು. ಇದು ಹೊಸ್ದಾಗಿ ನಾನು ಹೇಳಿದ್ನಲ್ಲ ಉದ್ದುದ್ದ ಬಿಡುತ್ತೆ ಅಂತ, ಅದು ಇವಾಗ ಕಾಯಿ ಕಚ್ಚಿರೋದು. ಮೊನ್ನೆ ಒಂದು ಸರಿ ಕಿತ್ಕೊಂಬಂದಿದ್ದು ನಾವು ನೋಡಿಸ್ದೆ, ಬಿಡಿಸಿಟ್ಟಿದ್ದು. ಇವಾಗ ಮತ್ತೆ ಹೊಸ ಹೂವು ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಜಾಸ್ತಿನೇ ಬಿಡ್ತವೆ. ಇವು ಹಳೆ ಗಿಡ ಆಗಿರೋ ಕೂಡ ಸ್ವಲ್ಪ ಕಾಯಿ ಕಮ್ಮಿ ಆಗಿದ್ದಾವೆ, ಅವನ್ನೂ ನೋಡಿ ಕೀಳಬೇಕು. ತುಂಬ ಕೆಲಸ ಇದೆ, ಆಗ ತೆಗ್ದಾಕವೇ ಜಾಸ್ತಿ ಇದೆ, ಗಿಡಗಳು ತೆಗ್ದಾಕೋದು, ಬಳ್ಳಿ ಕಟ್ ಮಾಡೋವೇ ತುಂಬ ಜಾಸ್ತಿ ಇದ್ದಾವೆ. ಅದಾದಮೇಲೆ ಇವಾಗ ಚಳಿಗಾಲದಲ್ಲಿ ಎಲೆ ಉದುರೋ ಕಾಲ ಬೇರೆ ಬರುತ್ತಲ್ವ, ಗಿಡಗಳು ಏನು ಅಷ್ಟು ನೋಡೋಕ್ಕೆ ಚೆನ್ನಾಗಿರಲ್ಲ, ಎಲೆ ಎಲ್ಲ ಉದುರಿ ಒಂಥರ ಬರಡು ಬರಡಾಗಿ ಕಾಣಿಸ್ತಾ ಇರ್ತವೆ, ಬರೀ ರೆಂಬೆ ಕೊಂಬೆ ಇರ್ತವೆ, ಅದರಿಂದ ಅಷ್ಟು ಚೆನ್ನಾಗಿರಲ್ಲ. ಇನ್ನು ಇನ್ಮೇಲೆ ಇದೊಂದು ತಿಂಗಳು ಬರೋ ತಿಂಗಳೆಲ್ಲ ಸ್ವಲ್ಪ ಎಲೆ ಉದುರಿ ಫೆಬ್ರವರಿ ಮಾರ್ಚಿಂದ ಎಲೆಗಳೆಲ್ಲ ಚಿಗುರು ಬರುತ್ತೆ. ಅಷ್ಟೊತ್ತಿಗೆ ನಾನು ಗಾರ್ಡನ್ ಕ್ಲೀನ್ ಮಾಡಿದರೆ ಸಾಕಾಗುತ್ತೆ. ಇದು ಒಂದು ಇದೊಂದು ರಿಪೋರ್ಟ್ ಮಾಡ್ಕೊಂಡು ಇದ್ದೆ ನಾನು, ಹೇಳಿದೆ ಅಲ್ಲ, ಇದ್ರ ಹೆಸ್ರು ಗಂಧರಾಜ್, ಅದನ್ನು ರಿಪೋರ್ಟ್ ಮಾಡಿದ್ದೆ. ಸೆಟ್ಟಾಗಿದೆ, ಮೊಗ್ಗು ಆಗಿದೆ ಹೊಸ್ದಾಗಿ. ಅದೊಂದು ಖುಷಿ ಆಯಿತು. ಯಾಕೆಂದರೆ ಅದು ಮೂರು ನಾಲ್ಕು ಸರಿ ತಂದು ಗಿಡ ಹೋಗಿತ್ತು. ಈ ಸರಿ ಅದು ಚಿಕ್ಕ ಪಾಟಲ್ಲೇ ಸ ಇದು ಮಾಡಿದ್ದೀನಿ. ಮೊದಲೆಲ್ಲ ಸಣ್ಣ ಬಕೆಟಲ್ಲಿಟ್ಟಿದ್ದು ಹೋಯ್ತು. ಮೂರು ಸರಿ ತಂದೆ, ಇದು ನಾಲ್ಕನೇ ಸರಿ ಗಂಧರಾಜು. ಅದು ವಾಸನೆ ಚೆನ್ನಾಗಿರುತ್ತೆ ನೋಡೋಕೆ, ಗುಲಾಬಿ ಹೂವಿನ ಥರ ಇರುತ್ತೆ. ನೋಡಿ ಇಲ್ಲಿ ಕೆಳಗಡೆ ಬೇಡದೇ ಇರೋದೆಲ್ಲ ಎಷ್ಟು ಹುಲಸಾಗಿ ಬೆಳೆದಿದೆ. ನಾವು ಹಾಕಿ ಬೆಳೆಸೋ ಗಿಡಗಳ್ಕಿಂತ ಜಾಸ್ತಿ ಹೆಲ್ದಿಯಾಗಿ ಬೆಳೀತವೆ ಅವೆಲ್ಲ, ನಮಗೆ ಬೇಡದೇ ಇರೋ ಗಿಡ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ನೋಡಿದ್ರಿ ನೀವು. ಅವನ್ನು ಇವಾಗ ಮತ್ತೆ ಎಲ್ಲ ಕಡೆಯೂ ಬೆಳೆದಿದೆ. ಇವಂತೂ ಇವು ಬೆಂಡೆ ಗಿಡ ಇಟ್ಟಿರೋ ಪಾಟ್ಗಳು ಆಯಿಲ್ ಡ್ರಮ್ಗೆ ನಾನು ಪೇಂಟ್ ಮಾಡಿಟ್ಟಿದ್ದೆ, ಅವಂತೂ ತುಂಬ ವರ್ಸ್ಟ್ ಇದ್ದಾವೆ. ಅದರಲ್ಲಿ ನಾನು ಪಾಲಕ್ಕಿದ್ದೆ, ಅದು ಒಂಚೂರು ಬೀಜ ಆಗ್ತಾಯಿದೆ, ಎಲ್ಲ ಕಿತ್ತೀನಿ, ಬೀಜ ಆಗೋಕ್ಕೇನು ಬಿಡಲ್ಲ. ಆಮೇಲೆ ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡಗಳು ಅವು ಅಷ್ಟೇ, ಎಲೆ ಎಲ್ಲ ಉದುರಿ ಜಾಸ್ತಿ ಬೋಡ್ ಬೋಡಾಗೆ ಕಾಣುತ್ತೆ. ಆಮೇಲೆ ಅವರೆಕಾಯಿ ಬಳ್ಳಿ, ಅದೇ ಹೇಳಿದ್ನಲ್ಲ ಉದ್ದುದ್ದ ಬಿಡೋದು, ಅದು ಬಂದ್ಬಿಟ್ಟು ಚೆನ್ನಾಗಿ ಹಬ್ಬುತ್ತೆ ಬಳ್ಳಿ ಅಂತ ಹೇಳಿದ್ದೀನಿ. ಅದು ಈಗ ಸೈಡು ಬಂದು ಎಲ್ಲ ಕಡೆ ಹಬ್ಬಿಬಿಟ್ಟಿದೆ, ಕೆಳಗೆ ಮೇಲೆ ಎಲ್ಲ. ಅದನ್ನು ಒಂಚೂರು ನೋಡಬೇಕು. ನೋಡಿ ಮಿಲಿ ಬಗ್ಗೆ ಯಾವ ಥರ ಇದೆ, ಆ ಬಳ್ಳಿಗೆ ಕೆಳಗಡೆಯಿಂದನೇ ಸ್ಟಾರ್ಟ್ ಆಗಿದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸಾಯಂಕಾಲ ಆದರೆ ಔಷಧಿ ಹೊಡಿಸ್ತೀನಿ, ನೋಡಬೇಕು. ಆಮೇಲೆ ಇಲ್ಲಿ ನಾನು ಒಂದು ಅರ್ಶಿಣದ ಟಬ್ಬೆಲ್ಲ ಅರ್ಧ ಇತ್ತು ವೇಸ್ಟು ಅಂತ ಹಂಗೆ ಇಟ್ಟಿದ್ನಲ್ಲ, ಅದು ಫುಲ್ಲಾಗಿದೆ. ಆಮೇಲೆ ಇದರಲ್ಲಿ ತುಂಬ ಟೊಮೊಟೊ ಸಸಿ ಬಂದಿದ್ದಾವೆ. ಎಲ್ಲ ಟೊಮೊಟೊ ಸಸಿನೂ ಚೆರ್ರಿ ಟೊಮೊಟೊ, ಅದರಿಂದ ಅವನ್ನೆಲ್ಲ ತೆಗಿಬೇಕು. ಅದರಲ್ಲಿ ಬೀನ್ಸ್ ಬೀಜ ಇಟ್ಟಿರೋ ನೋಡಿ, ಅಲ್ಲಿ ಮಲ್ಲಿಗೆ ಗಿಡಕ್ಕೆ ಕಬ್ಕೊಂಬಿಟ್ಟು ಹೋಗ್ತಾ ಇದ್ದಾವೆ ಸೈಡಲ್ಲಿ, ನೋಡಿದ್ರೆ ಗೊತ್ತಾಗುತ್ತೆ. ಮೊನ್ನೆ ನೋಡಿಸಿದಾಗ ಎರಡೇ ಎಲೆ ಇತ್ತಲ್ವ, ಸುಮಾರು ಇವಾಗ ಇಪ್ಪತ್ತು ಇಪ್ಪತ್ತೈದು ದಿನ ಆದಮೇಲೆ ಅವು ಬಳ್ಳಿ ರೂಪ ಬಂದು ಅವಕ್ಕೆ ಎಲ್ಲೆಲ್ಲಿ ಹಬ್ಬಕ್ಕೆ ಜಾಗ ಸಿಗುತ್ತೋ ಅಲ್ಲಿ ಹಬ್ಕೊಂಡು ಹೋಗುತ್ತೆ. ಇಲ್ಲಿ ಅವರೆಕಾಯಿನೂ ಎಲ್ಲ ಕಮ್ಮಿ ಆಗಿದೆ ಅಲ್ಲ, ಅವನ್ನೂ ಬಳ್ಳಿಗಳು ಕಿತ್ತವು ಜಾಸ್ತಿನೇ ಇದ್ದಾವೆ, ತೆಗ್ದಾಕವೇ ಜಾಸ್ತಿ ಇದ್ದಾವೆ ಗಾರ್ಡನಲ್ಲಿ. ಇವಾಗ ನವಂಬರು ಡಿಸೆಂಬರು ಜನವರಿವರೆಗೂ ಗಾರ್ಡನ್ ಅಷ್ಟು ಚೆನ್ನಾಗಿರಲ್ಲ ನೋಡೋಕ್ಕೆ, ಯಾಕೆಂದರೆ ಎಲ್ಲ ತೆಗೆದ್ಬಿಟ್ಟು ಪ್ರೂನ್ ಮಾಡೋ ಮಾಡಿ, ಅಂದರೆ ದಾಸವಾಳಕ್ಕೆ ಮಾತ್ರ ನಾನು ಕೈ ಹಾಕಲ್ಲ. ಇವಾಗ ದಾಸವಾಳ ಮುಟ್ಟೋಕ್ಕೂ ಹೋಗಬಾರ್ದು, ಹೆಂಗಿದ್ದಾವೋ ಹಂಗೆ ಜೀವಂತವಾಗಿ ನೀರು ಹಾಕ್ಕೊಂಡು ಕಾಪಾಡ್ಕೊಂಡ್ರೆ ಸಾಕಾಗುತ್ತೆ. ಫೆಬ್ರವರಿಯಿಂದ ಅವನ್ನ ಸ್ವಲ್ಪ ಕೇರ್ ಮಾಡಿದರೆ ಸರಿ ಹೋಗುತ್ತೆ. ಫೆಬ್ರವರಿಯಿಂದ ದಾಸವಾಳ ಮಲ್ಲಿಗೆ ಎಲ್ಲನೂ ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದೇ ಎರಡು ಗಿಡದಾಗ ಮಾತ್ರ ಸ್ವಲ್ಪ ನಾಟಿ ರೆಡ್ಡು ಪಿಂಕು ಇತ್ತು, ಇನ್ನೆಲ್ಲ ದಾಸವಾಳ ಪೂರ್ತಿ ಕಮ್ಮಿಯಾಗಿದೆ. ಗುಲಾಬಿ ಹೂವು ಅರಳಿ ಅದರಲ್ಲೇ ಒಣಗಿ ಅದನ್ನು ಅಷ್ಟೇ ಬರೇ ರೆಂಬೆ ಕೊಂಬೆ ಆಗಿದೆ. ಇದು ಸಾಮಂತಿಗೆ ನೋಡಿ, ಅದರಲ್ಲೇ ಗಿಡ ಕಾ ಇದು ಹೂವು ಎಲ್ಲ ಒಣಗಿಬಿಟ್ಟು ಬಾಡ್ಬಿಟ್ಟಿದೆ, ಅದನ್ನು ತೆಗಿಬೇಕು. ಈ ಗ್ರೋ ಬ್ಯಾಗು ಖಾಲಿ ಮಾಡಿದ್ದೆ ನಾನು ಅರಶಿನದ್ದು ಇದು ಮಾಡೋವಾಗ, ಇವಾಗ ಅದನ್ನು ಫುಲ್ಲಾಗಿದೆ ಕಸ. ಆಮೇಲೆ ಇದರಲ್ಲಿ ಹೂವು ಬರಬಾರ್ದು ಈ ಥರ, ಇದಕ್ಕೆ ಹಂಗೆ ಎಲ್ಲ ಹೂವು ಬಂದಿದೆ, ಕೋಲಿಯರ್ಸ್ ಅಂತಾರಲ್ಲ ಅದಕ್ಕೆ ಫುಲ್ಲು ಎಲ್ಲ ಗಿಡನೂ ಹೂವು ಬಂದಿದೆ, ಅವನ್ನು ಪ್ರೂನ್ ಮಾಡ್ಕೋಬೇಕು. ನೀವು ನೋಡಿದರೆ ಗೊತ್ತಾಗುತ್ತೆ ಗಾರ್ಡನ್ ಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತ, ಮಾಡೋ ಕೆಲಸ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಇದು ಅಷ್ಟೇ, ಮೊನ್ನೆ ನೋಡಿಸ್ದಾಗ ಎಲೆ ಎಲ್ಲ ತೆಗೆದ್ಮೇಲೆ ಮತ್ತೆ ರೋಗ ಶುರುವಾಗಿದೆ. ಅವನ್ನ ಪೂರ್ತಿ ಬುಡ ಸಮೇತ ತೆಗೆದಾಕಬೇಕು. ಯಾಕೆಂದರೆ ಬೀಜ ಮಾಡ್ಕೊಂಡಿದ್ದೀನಿ, ಹೊಸ್ದಾಗಿ ಬೀಜ ಹಾಕಿದ್ರೆ ಆಯಿತು ಅಂದ್ಕೊಂಡು ಈ ಥರ ಪಾಟ್ಗಳು ಖಾಲಿ ಮಾಡೋದು, ಗಿಡ ತೆಗೆಯೋದು ಅದೇ ಜಾಸ್ತಿ ಇದೆ ಕೆಲಸ. ಅವನ್ನೆಲ್ಲ ಮಾಡ್ಕೊಂಡು ಈ ಒಂದು ತಿಂಗಳು ಎರಡು ತಿಂಗಳು ಆಗ್ಬೋದು, ಹೇಳೋಕ್ಕಾಗಲ್ಲ. ನನಗೆ ಆದಾಗ ಆದಾಗ ಟೈಮ್ ಇದ್ದಾಗ ಮಾಡ್ಕೊಂಡು ಸೆಟ್ ಮಾಡ್ತೀನಿ. ಈ ಇಪ್ಪತ್ತೈದು ಒಂದನೇ ವರ್ಷ ಗಾರ್ಡನ್ನು ಅಷ್ಟೇನು ನನಗೆ ಖುಷಿ ತಂದಿಲ್ಲ. ಮುಂದಿನ ವರ್ಷಕ್ಕೆ ಗಾರ್ಡನ್ ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ರೋಡ್ ಕಡೆ ಎಲ್ಲ ಅಗೆದ್ಬಿಟ್ಟು ಧೂಳಂತೂ ಎಲೆಗಳ ಮೇಲೆ ತುಂಬ ಇತ್ತು. ಡೈಲಿ ಸ್ಪ್ರೇ ಮಾಡ್ತಾರೆ. ನೀರು ಹಾಕ್ಬೇಕಾದ್ರೆ ಹಂಗೆ ಪೈಪಿಂದನೇ ಸ್ಪ್ರೇ ಮಾಡಿದ್ರೂ ಧೂಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಸಾಯಂಕಾಲ ನಾವು ಹೋದಾಗ ಗೊತ್ತಾಗ್ಬಿಡುತ್ತೆ ಅದು ಎಲೆ ಎಷ್ಟು ಧೂಳು ಇದ್ದಾವೆ ಅಂತ. ನೀರು ಹೊಡೆದಾಗ ಚೆನ್ನಾಗಿರುತ್ತೆ, ಅದಾದಮೇಲೆ ಎಲ್ಲ ಎಲೆಗಳು ಮಂಕಾಗಿರುತ್ತೆ ಧೂಳು ಜಾಸ್ತಿ ಇರೋದ್ರಿಂದ. ಮನೆ ಹತ್ರನೂ ಅಷ್ಟೇ, ಮನೆ ಕಡೆ ಪ್ಯಾಸೇಜಲ್ಲೂ ಸಿಕ್ಕಾಪಟ್ಟೆ ಧೂಳು. ಅವ್ರು ಬಂದು ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಚೆಂಡು ಹೂವಿನ ಗಿಡ ಇಟ್ಟಿದ್ದೆ, ಇವಾಗ ಕಾಲ ಅಲ್ವಲ್ಲ, ಅದಕ್ಕೆ ಯಾಕೋ ಮೊಗ್ಗು ಬಿಡಲಾರ್ದ ಬಿಡ್ತಾ ಇದ್ದಾವೆ. ನಾನು ನೋಡೋಣ ಅಂತ ಸ್ವಲ್ಪನೇ ಬೀಜ ಹಾಕಿ ಹಾಕಿದ್ದು. ಯಾಕೆಂದರೆ ಯಾವ ಗಿಡ ಡಲ್ಲಿದ್ದಾವೋ ಅದರಲ್ಲಿ ಮಾತ್ರ ಸಸಿ ಇಟ್ಟಿದ್ದೆ. ಅದರ ಬೇರಲ್ಲಿ ಸ್ವಲ್ಪ ಒಳಗಡೆ ಮಣ್ಣಲ್ಲಿ ಗಂಟು ರೋಗ ಇದ್ದರೆ ಅದನ್ನು ಅವಾಯ್ಡ್ ಮಾಡೋ ಇದು ಇರುತ್ತೆ. ಅದರಿಂದ ನಾನು ಇಟ್ಟಿದ್ದೀನಿ. ಹೂವು ಬಿಡೋ ಕಾಲ ಅಲ್ಲ ಅಂತ ನನಗೂ ಗೊತ್ತಿತ್ತು. ಆ ಬೀಜ ಬೇಕು ಅಂತ ಮುಂದಿನ ವರ್ಷಕ್ಕಿರಲಿ ಅಂತ ಒಂದೋ ಎರಡು ಹೂವು ಬಿಟ್ಟರೆ ಶೇಖರಣೆ ಮಾಡ್ಬೋದಲ್ಲ ಅಂತ ಇಟ್ಟಿದ್ದೀನಿ. ಇಲ್ಲಿ ಜಾಜಿ ಹೂವು ನಾನು ಬಳ್ಳಿ ಥರ ಬಿಡದೆ ಕಟ್ಟೆಲ್ಲ ಮಾಡಿದ್ನಲ್ಲ, ಇವಾಗ ಅದನ್ನು ನೋಡೋರಿಲ್ಲದೆ ಬಳ್ಳಿ ಥರ ಆಗ್ಬಿಟ್ಟು ಎಲ್ಲಿ ಬೇಕೋ ಅಲ್ಲಿ ಹಬ್ಕೊಂಡಿದೆ. ಅವನ್ನೆಲ್ಲ ಪ್ರೂನ್ ಮಾಡ್ಕೋಬೇಕು. ಆ ಬಳ್ಳಿ ಥರ ಇರೋಕ್ಕೆಲ್ಲ ಸರಿಯಾಗಿ ದಾರ ಕಟ್ಟಿ ಬಳ್ಳಿ ಹಬ್ಸೋಕೆ ಇದು ಮಾಡಬೇಕು. ಇದನ್ನು ಅಷ್ಟೇ ಆಗಲೇ ಹಳೇದಾಗಿದೆ, ಅದನ್ನು ಕೀಳಬೇಕು. ಆಮೇಲೆ ಇದು ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ ಯಾವ ಕಲರು ಅಂತ. ಇವಾಗ ನೋಡಿದರೆ ನೆನ್ನೆನೇ ಮೊನ್ನೆನೇ ಅರಳಿದೆ ಅದು. ಯಾವ ಕಲರು ಅಂತ ಅಷ್ಟು ಗೊತ್ತಾಗಲ್ಲ ಅರಳಿ ಬಾಡಿದ ಮೇಲೆ. ನೋಡ್ಬೇಕು, ಇನ್ನೊಂದು ಮೊಗ್ಗಿದೆ, ನೋಡಿದಾಗ ಅದನ್ನು ಇಡ್ತೀನಿ. ಅದು ಮಿಲಿಬಗ್ಗು ಬಂದು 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 ಕಟಿಂಗಿಂದ ಬಂದಿದ್ದು, ನಮ್ಮ ಆರ್ಗಿತಿ ಮನೆಯಿಂದ ತಂದಿದ್ದು. ಸುಮಾರು ಒಂದು ವರ್ಷ ಎರಡು ವರ್ಷನೇ ಆಗಿರ್ಬೇಕು ಆ ಕಟಿಂಗ್ ಇಟ್ಟು. ಇವಾಗ ಮೊಗ್ಗು ಬಂದು ಹೂವು ಬಿಡೋವಾಗ ಅದು ನಾನೇ ಇಲ್ಲ. ಇವಾಗ ನೆಕ್ಸ್ಟು ನೋಡ್ತೀನಿ. ಅದಕ್ಕೆ ಮಿಲಿಬಗ್ ತುಂಬ ಬರ್ತಾಯಿತ್ತು, ಎಷ್ಟೋ ಸರಿ ಕ್ಲೀನ್ ಮಾಡಿ ಮಾಡಿ ಅದು ಬೇಗ ಚಿಗುರಲಿಲ್ಲ. ಆಮೇಲೆ ನೋಡಿ ಈ ಥರ ಇದೆ. ಇವಾಗ ನಾನು ಪೂರ್ತಿ ಒಂದು ಸುತ್ತು ಗಾರ್ಡನ್ ಬಂದು ವಿಡಿಯೋ ಮಾಡಿದ್ದೀನಿ. ಕೆಳಗಡೆ ಎಲ್ಲ ತ್ಯಾವ ಇತ್ತು, ಚಳಿನೂ ಇತ್ತು. ಸ್ವೆಟ್ರ್ ಹಾಕ್ಕೊಂಬಂದಿದ್ನಲ್ವ, ಅವರಿಗೆ ಕಾಫಿ ಕೊಡೋಣ ಅಂತ ಬಂದಿದ್ದೆ, ಅವ್ರು ನೀರು ಹಾಕ್ತಾಯಿದ್ರು. ನಾನು ಹಂಗೆ ಅದನ್ನು ಒಂದು ಸ್ವಲ್ಪ ಮಾಡ್ಕೊಂಡು ಕೆಳಗಿಳ್ದಿದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ತುಂಬ ಜನ ಎಲ್ಲ ಮಾ ನೋಡ್ತಾಯಿದ್ದೀರಾ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.